ಮುಳಬಾಗಿಲಿನ ಜನತೆಗೆ ನಮಸ್ಕಾರ. ನಾನು ನಿಮ್ಮ ಕೋಲಾರದ ಹುಡುಗ ದೀಪಕ್ ಮಾತಾಡುತ್ತೇನೆ. ಇದೇ ತಿಂಗಳು 24 ಭಾನುವಾರ 2024ರಂದು ಮುಳಬಾಗಿಲಿನ ಶಾರದಾ ಬಾಲಕಿಯರ ಕಾಲೇಜಿನ ಆವರಣದಲ್ಲಿ ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಲಾಗಿದೆ. ಸ್ಮೈಲ್ ಹಾಸ್ಪಿಟಲ್ ವತಿಯಿಂದ ಮೂಲವ್ಯಾಧಿಗೆ ಸಂಬಂಧಿಸಿದಂತೆ ಪೈಲ್ಸ್, ಫಿಸ್ಟುಲಾ, ಫಿಸರ್ ಇಂತಾದ ಜಠರ ಸಂಬಂಧಿಸಿದಂತೆ ಕಾಯಿಲೆಗಳಿಗೆ ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಲಾಗಿದೆ. ಭಾರತ ಏಕೈಕ ಹಾಸ್ಪಿಟಲ್ ಸ್ಮೈಲ್ಸ್ ವತಿಯಿಂದ ಡಾಕ್ಟರ್ CM Parameshwar sir ಅವರು ಬಂದು ಈ ಕ್ಯಾಂಪಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ನಾವು ಶ್ರೀನಿವಾಸಪುರ, ಚಿಂತಾಮಣಿ ತಾಲೂಕು ಮುಗಿಸ್ಕೊಂಡು ಇವಾಗ ಮುಳಬಾಗಿಲಿಗೆ ಬಂದಿದ್ದೀವಿ. ಎಲ್ಲ ಸಾರ್ವಜನಿಕರಲ್ಲಿ ಮನವಿ, ಈ ಕ್ಯಾಂಪನ್ನು, ಶಿಬಿರವನ್ನು ಸದುಪಯೋಗಿಸಿಕೊಳ್ಳೆಂದು ಮನವಿ. ಇದೇ ತಿಂಗಳು 24-11-2024ರಂದು ಭಾನುವಾರ ಶಾರದಾ ಬಾಲಕಿಯರ ಕಾಲೇಜು ಆವರಣದಲ್ಲಿ ನಡೆಯಲಿದೆ. ಸಮಯ ಬೆಳಗ್ಗೆ 10ರಿಂದ ಸಂಜೆ 5ರವರೆಗೂ. ಸಾರ್ವಜನಿಕರಲ್ಲಿ ಮನವಿ, ಇದನ್ನು ಎಲ್ಲರೂ ಬಂದು ಸದುಪಯೋಗಿಸಿಕೊಳ್ಳಿ ಎಂದು ಮನವಿ ಮಾಡುತ್ತಿದ್ದೇನೆ.